ನಮಸ್ತೆ friends, welcome to Ashwini Kanasu Vlog. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತೊಂದು ವೀಡಿಯೋ ಬಂದು ಫ್ರೆಂಡ್ಸ್, ಇಂಥ ಜನಗಳನ್ನ ನಾನು ಮನೆ ಒಳಗೆ ಸೇರಿಸ್ಕೊಂಡು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಜೊತೆಗೆ ಇದ್ಕೊಂಡು ವಿಷ ಕಾರೋ ಅಂಥ ಜನಗಳನ್ನ ನಾನು ಮನೆಗೆ ಸೇರಿಸಿದ್ನ ಅಂತ ನನಗೆ ತುಂಬಾ ಫೀಲಿಂಗ್ ಆಗುತ್ತೆ. ಯಾಕೆಂದರೆ ನಾನು ಎಲ್ಲನೂ ಬೇಗ ನಂಬ್ತೀನಿ ಫ್ರೆಂಡ್ಸ್, ಎಲ್ಲನೂ ಬೇಗ ನಂಬ್ತೀನಿ. ಜೊತೇಲಿ ಇದ್ಕೊಂಡೆ ವಿಷ ಕಾರೋ ಅಂತ ಜನಗಳನ್ನ ನೋಡಲಿಲ್ಲ ಫ್ರೆಂಡ್ಸ್. ಅನ್ನ ಹಾಕಿದ ಮನೆಗೆ ಕನ್ನ ಹಾಕೋದು, ಅನ್ನ ಕೊಟ್ಟಿದ್ದ ಮನೆಗೆ ಹುಚ್ಚೆ ಉಯ್ತಾರೆ ಅಂತ ಹೇಳ್ತಾರಲ್ಲ, ಇಂಥ ಜನಗಳನ್ನ ನೋಡೇ ಇರ್ಬೋದೇನೋ ಹೇಳಬೇಕು ಅಂದರೆ. ಒಳ್ಳೆತನನೇ ತಪ್ಪ ಅಂತ ನಂಗೆ ಗೊತ್ತಿಲ್ಲ, ಒಳ್ಳೆತನನೇ ತಪ್ಪೇನೋ ಅಂತ ಅನಿಸ್ತದೆ. ಅತಿಯಾದ ಒಳ್ಳೆತನ ನಮ್ಮನ್ನು ಎಷ್ಟು ಮುಳ್ಳು ಮಾಡುತ್ತೆ, ನಮ್ಮ ಜೀವನನ ಎಷ್ಟು ಸರ್ವನಾಶ ಮಾಡುತ್ತೆ, ನಮ್ಮ ಜೀವನ ಎಲ್ಲಿಗೋಗಿ ನಿಲ್ಲುತ್ತೆ ಅನ್ನೋದಕ್ಕೆ ಉದಾಹರಣೆ ನಾನೇನು ಫ್ರೆಂಡ್ಸ್. ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ಒಟ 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 ಅಂತ ಮಾತಾಡ್ತೀನಿ, ಆದರೆ ಒಂದು ಇರುವೆಗೂ ನಾನು ಕೆಟ್ಟದ್ದು ನೀವು ಇಲ್ಲಿವರೆಗೂ ಬಯಸಿಲ್ಲ. ಹಸುವೆ ಹೊಟ್ಟೆ ಕಿಚ್ಚು ಅನ್ನೋದು ನಾನಲ್ಲಿ ಯಾವತ್ತೂ ಇಲ್ಲಕ್ಕೂ ಇಲ್ಲ. ಆ ಒಂದಿರೋದಕ್ಕೆ ಎಂಥ ಕಷ್ಟದ ದಿನಗಳಲ್ಲೂ ದೇವ್ರು ನನ್ನ ಜೊತೇಲಿ ನಿಂತ್ಕೊಂಡಿದ್ದಾನೆ. ಆದರೆ ಇಂಥ ಜನಗಳು ಜೊತೇಲಿ ಇದ್ಕೊಂಡು ಫ್ರೆಂಡ್ಸ್, ನಿಜವಾಗ್ಲೂ ಈಗ ಒಂದು ವಾರದಿಂದ ನನ್ನ ಅನುಭವನ ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಸತ್ತು ಬದುಕ್ತಾ ಇದ್ದೀನಿ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಬೆಳಿಗ್ಗೆ ಹೊತ್ತು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀನಿ ಅಷ್ಟೇ ಫ್ರೆಂಡ್ಸ್, ಒಂದು 10 ಗಂಟೆಯಿಂದ 11 ಗಂಟೆವರೆಗೂ ಆ್ಯಕ್ಟಿವ್ ಆಗಿರ್ತೀನಿ. ಮತ್ತೆ ನಾನು ಏನಾಗಿರ್ತೀನೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಆ ಥರ ಆಗ್ತಾಯಿದ್ದೀನಿ. ರಾತ್ರಿ ಹೊತ್ತಂತೂ ಕಣ್ಣು ತುಂಬ ನಿದ್ದೆ ಮಾಡಿದ್ದು 15 ದಿನ ಆಯಿತು ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ನಿದ್ದೆ ತುಂಬ ಬೇಕು ಅನ್ನಿಸ್ತೈತೆ, ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ, ಕಣ್ಣನ್ನು ಮುಚ್ಚೇ ಇಲ್ಲ ಫ್ರೆಂಡ್ಸ್. 15 ದಿನ ಆಯಿತು ಈ ಕಣ್ಣನ್ನು ಹಿಂಗೆ ಮುಚ್ಚಿ ನಾನು ನಿದ್ದೆ ಮಾಡಿ. ಬರೀ 1 ಗಂಟೆ ಟೈಮ್ ಮಾಡ್ತೀನಿ, ಮತ್ತೆ ಒಂಥರ ಎಚ್ಚರ ಆಗುತ್ತೆ. ಆಮೇಲೆ ಸುಮ್ಮನೆ ಕೂತಿರ್ತೀನಿ ಫ್ರೆಂಡ್ಸ್, ಸುಮ್ಮನೆ ಕೂತಿದ್ದಂಗೆ ಬಂದು ಪಿನ್ನಲ್ಲಿ ಏನೋ ಚುಚ್ಚುದಂಗೆ ಆಗೋದು. ಅಲ್ಲಿ ನೋಡಿದ್ರೆ ಏನೂ ಇರಲ್ಲ, ಸುಮ್ಮನೆ ಚುರ್ಕ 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 ಅಂತ ಚುಚ್ಚುತ್ತಾ ಇರುತ್ತೆ. ಈ ಗೊಂಬೆಗಳಿಗೆ ಹೋಗಿ ಇದಕ್ಕೆ ನಾವು ಹಿಂಗೆ ಚುಚ್ಚುತ್ತೀವಲ್ಲ, ಯಾರೋ ಕೂತಿದ್ದಾಗ ಹಿಂಗೆ ಚುಚ್ಚಿದ್ರೆ ಅವ್ರಿಗೆ ನೋವಾಗುತ್ತಲ್ಲ, ಆ ಥರ ನೋವು ಆಗ್ತಾ ಇರುತ್ತೆ. ಆಮೇಲೆ ನಿದ್ದೆ ಬರಲ್ಲ, ಆಮೇಲೆ ಮನೇಲಿ ದೇವ್ರಿಗೆ ದೀಪ ಹಚ್ಚೋಕ್ಕಾಗ್ತಾಯಿಲ್ಲ ಅಂತ ಮಾನಸಿಕವಾಗಿ ನನಗೆ ಕುಗ್ಗೋಗ್ತಾ ಇದ್ದೀನಿ. ಮತ್ತು ನನಗೆ ಫ್ರೆಂಡ್ಸ್ ಮನೇಲೆ ನಾನೇ ಏನಾರು ಆಗ್ಬಿಡ್ಬೇಕು, ನಾನೇ ಏನಾರ ಮಾಡ್ಕೋಬೇಕು, ನಾನೇ ಏನಾರು ಆಗಬೇಕು, ನಾನು ಏನಕ್ಕೆ ಇದ್ದೀನಿ ಇಲ್ಲಿ, ಏನಕ್ಕೆ ಇದ್ದೀನಿ ಅಂತ ಎಷ್ಟೋ ಸಲ ಅನಿಸಿದೆ ಫ್ರೆಂಡ್ಸ್. ನನಗೆ ಎಷ್ಟೋ ಒಂಥರ ಮೆಂಟಲ್ ಟಾರ್ಚರ್ ಥರ ಆಗ್ತಾಯಿದೆ, ಏನಕ್ಕೆ ಈ ಥರ ಎಲ್ಲ ಆಗ್ತೈತೆ. ಯಾಕಂದರೆ ಆ ಥರ ಎಲ್ಲ ಮನಸ್ಸಿಗೆ ಬರಬಾರ್ದಂತೆ, ಅದು ಬಂದರೆ ತುಂಬ ಕೆಟ್ಟದು ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಎಷ್ಟೋ ಸಲ ನಾನೇನಾರ ಮಾಡ್ಕೋಬೇಕು, ನಾನೇನಾರ ಮಾಡ್ಕೋಬೇಕು, ಸುಮ್ಮನೆ ಫ್ರೆಂಡ್ಸ್ ಇಲ್ಲ ಸಲ್ಲದೆಲ್ಲ ತಲೆಗೆ ಯೋಚನೆ ಬರೋದು, ಈ ಥರ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ನಾನು ನಮ್ಮ ದೊಡ್ಡಪ್ಪ ಅವ್ರಿಗೆ ಫೋನ್ ಮಾಡಿದೆ, ಅವ್ರಿಗೆ ಹಿಂಗೆ ಹಿಂಗೆಲ್ಲ ಆಯ್ತೈತೆ ನನಗೆ, ಏನು ನಿಮಗೆ ಗೊತ್ತಿರೋರು ಯಾರ ಹತ್ರ ಕೇಳಿ ಅಂತ. ಆಮೇಲೆ ನಮ್ಮ ಅಜ್ಜಿಯವ್ರಿಗೂ ಫೋನ್ ಮಾಡಿ ಕೇಳಿದೆ. ಆಮೇಲೆ ನನಗೆ ಗೊತ್ತಿರೋ ಅಂಥ ಒಂದಿಷ್ಟು ಫ್ರೆಂಡ್ಸ್ ಸರ್ಕಲ್ ಇದೆ, ಅವ್ರಿಗೆಲ್ಲ ಫೋನ್ ಮಾಡಿ ಕೇಳಿದೆ.
ಆಮೇಲೆ ನಮ್ಗೆ ಗೊತ್ತಿರೋ ಅಂಥದ್ದು ಇಲ್ಲೊಬ್ರು ಇದ್ದಾರೆ, ಅವ್ರನ್ನೂ ಕೇಳಿದೆ. ಈಗ ಲಾಸ್ಟು ಒಂದು 20 ದಿನದ ಹಿಂದೆ ನಾನು ನಮ್ಮಮ್ಮ ಒಬ್ಬರು ಪುರೋಹಿತರ ಹೋಗಿದ್ರು, ಅವ್ರ ಹತ್ರನೂ ಕೇಳಿದೆ. ಎಲ್ಲ ಹೇಳೋದು ಒಂದೇ ಫ್ರೆಂಡ್ಸ್, ಯಾರೋ ಒಬ್ಬರು ಲೇಡಿ ನಿಮಗೆ ಮಾಟ ಮಂತ್ರ ಮಾಡಿಸಿದ್ದಾರೆ ಫ್ರೆಂಡ್ಸ್. ಅದು ಎಷ್ಟು ನಿಜನೋ ಅದು ಎಷ್ಟು ಸುಳ್ಳು ಅಂತ ಖಂಡಿತ ಇಲ್ಲ. ನಾನು ಈ ಮಾಟ ಮಂತ್ರ ಅನ್ನೋದನ್ನ ಸದ್ಯ ನಾನು ನಂಬಕ್ಕೆ ಹೋಗಲ್ಲ. ಯಾಕಂದರೆ ದೇವ್ರು ನಂಬ್ದವರು ಏನು ನಮ್ಮನ್ನು ಏನು ನೋಡಿ ನಾವು ಯಾರ ಜೊತೆ ಜಗಳ ಆಡಿದ್ದೀವಿ ಅಂತ ಮಾಟ ಮಂತ್ರ ಮಾಡ್ಸೋಕೆ ಹೋಗ್ತಾರೆ ಅಲ್ವಾ. ಮಾಟ ಮಂತ್ರ ಅನ್ನೋದು ಒಂದು ಭಾಗ ಅಷ್ಟೇ. ಯಾಕಂದರೆ ನಮ್ಮ ಟೈಮ್ ಕೆಟ್ಟದಾಗ ಹೂವು ಅದೇನೋ ಹೇಳ್ತಾರಲ್ಲ ಹಂಗೆ ನಮ್ಮ ಟೈಮ್ ಕೆಟ್ಟದಾಗ ನಡೀತಾ ಇದೆ ಅಂತ ನಾನು ಅನ್ಕೋತೀನಿ. ಆದರೆ ಫ್ರೆಂಡ್ಸ್, ನಿಜವಾಗ್ಲೂ ಇಷ್ಟು ಒಂದು ಕೆಟ್ಟ ಮನಸ್ಥಿತಿ ಇದೆಯಾ ಮನುಷ್ಯನಿಗೆ ಅಂತ ಅನಿಸ್ಬಿಡುತ್ತೆ ಮನೆ ಒಳಗೆ ಫ್ರೆಂಡ್ಸ್. ನಿಜವಾಗ್ಲೂ ನನ್ಗೆ ಥೈರಾಯ್ಡ್ ಸ್ಟಾರ್ಟ್ ಆದ ತಡಿಂದ ನಿಂಬೆಹಣ್ಣೆ ನಾವು ಮನೆಗೆ ತೊಗೊಂಡು ಬಂದಿಲ್ಲ. ಈಗ ಮೊನ್ನೆ ಏನೋ ನಾನು ತರಕಾರಿ ತರಕ್ಕೆ ಹೋದಾಗ ನಿಂಬೆಹಣ್ಣು ತೊಗೊಂಡು ಬಂದಿದ್ದು. ಮನೇಲಿ ನಿಂಬೆಹಣ್ಣು ಫ್ರೆಂಡ್ಸ್. ಆಮೇಲೆ ದೇವಸ್ಥಾನದಿಂದ ಏನಾದ್ರು ನಿಂಬೆಹಣ್ಣು ತೊಗೊಂಡ್ಬಂದರೆ ಇದ್ದಕ್ಕಿದ್ದಂಗೆ 3 ದಿನ ಒಣಗೋಗುತ್ತೆ. ಆಮೇಲೆ ಮನೇಲಿ ದೇವ್ರಿಗೆ ದೀಪ ಹಚ್ಚಿದ್ದು ಇದ್ದಕ್ಕಿದ್ದಂಗೆ ಆರೋಗುತ್ತೆ. ಉರಿಯೋದೇ ಇಲ್ಲ, ಎಣ್ಣೆ ಎಣ್ಣೆ ಹಂಗಿರುತ್ತೆ, ಉರಿದೋಗುತ್ತೆ. ಎಲ್ಲೋಗಿ ಕೇಳಿದ್ರು ಯಾರೋ ಒಬ್ಬರು ಲೇಡಿ ನಿಮಗೆ ಜೀವನದಲ್ಲಿ ಮುಂದೆ ಬರಬಾರ್ದು, ನೀವು ಎಲ್ಲ ವಿಷಯದಲ್ಲಿ ಕುಗ್ಗಬೇಕು, ನಿಮ್ಮ ಆರೋಗ್ಯ ಇದು ಮಾಡಬೇಕು, ನಿಮ್ಮದೇ ನಿಮ್ಮ ಜೀವನ ಹಾಳಾಗಬೇಕು ಅನ್ನೋ ರೀತೀಲಿ ಕೈ ಕೊಟ್ಟು ಹೋಗಿದ್ದಾರೆ. ನಿಮ್ಮ ಮನೆಗೆ ಬಂದು ನಿಮಗೆ ಭಸ್ಮ ಅದು ಇದು ಹಾಕಿ ಹೋಗಿದ್ದಾರೆ ಅಂತ ಹೇಳ್ತಾರೆ. ಒಂದು ಕಡೆ ಬಂದರೆ ಸುಳ್ಳು ಅನ್ಬೋದು ಫ್ರೆಂಡ್ಸ್. ತುಂಬ ಕಡೆ ಕೇಳಿದ್ವಿ, ತುಂಬ ಕಡೆ ಕೇಳಿದ್ಕು ಅದೇ ಪ್ರಶ್ನೆ ನನಗೆ ನಡೀತಾ ಇರೋದು ಅದೇನೇ. ನಾನು ನಿಜವಾಗ್ಲೂ ಫ್ರೆಂಡ್ಸ್, ನಾನು ಇತ್ತೀಚೆಗೆ ಕುಗ್ಗೋಷ್ಟು ನನ್ನ ಲೈಫಲ್ಲಿ ಕಷ್ಟದ ದಿನಗಳಲ್ಲೂ ಕುಗ್ಲಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕಂದ್ರೆ ಎಂತೆಂಥ ಕಷ್ಟಗಳನ್ನ ಎದುರಿಸಿದ್ನೆ ನಾನು. ಅವಾಗ ಯಾವಾಗಲೂ ನಾನು ಈ ಥರ ಕುಗ್ಲಿಲ್ಲ. ಆದರೆ ಇತ್ತೀಚೆಗೆ ಇಷ್ಟೊಂದು ಕುಗ್ಗಕ್ಕೆ ಸ್ಟಾರ್ಟ್ ಆಗಿದ್ದೀನಿ ಅಂದರೆ ನನಗೆ ಅದು ಗೊತ್ತಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕಂದ್ರೆ ಅದು ನನಗೆ ಹೇಳ್ಕೊಳಕ್ಕೆ ಅನ್ಬೇಕು. ಯಾಕಂದರೆ ಈ ಥರ ಎಲ್ಲ ಅನುಭವ ಆಗ್ತಾಯಿದ್ರೆ ಅದಕ್ಕೆ ಏನಾರು ಒಂದು ಸೊಲ್ಯೂಷನ್ ಅಂತಿರುತ್ತೆ. ಖಂಡಿತ ನಿಮ್ಗೆ ಯಾರಿಗಾರು ಆ ಥರ ಸೊಲ್ಯೂಷನು, ಅದಕ್ಕೆ ಏನಾರು ಒಂದು ಪರಿಹಾರ ಇದ್ದರೆ, ಇಲ್ಲ ಯಾವ್ದಾರು ಒಂದು ಇದನ್ನು ನಿರ್ಮಾಣ ಮಾಡ್ಕೊಳ್ಳೋಕ್ಕೆ ಯಾವ್ದಾರ ಒಂದು ಪರಿಹಾರ ಅನ್ನೋದಿದ್ರೆ ದಯವಿಟ್ಟು ಇದೊಂದು ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ತೀರಾ ಆಗ್ತಾಯಿಲ್ಲ ಫ್ರೆಂಡ್ಸ್ ನನ್ನ ಕೈಲಿ, ನಿಜವಾಗ್ಲೂ ಹೇಳಬೇಕು ಅಂದರೆ.
ತುಂಬ ಹಿಂಸೆ ಆಗ್ತಾಯಿದೆ ನನಗೆ ಅಂಥದ್ದು. ಮತ್ತು ಇನ್ನೂ ನಮ್ಮ ಕಡೆಯವ್ರಿಗೆ ಯಾರಿಗೂ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇಲ್ಲ. ಏನೋ ಎಲ್ಲ ಹೇಳಿದ್ರೆ ಹೋಗಿ ತಡೆ ಹೊಡೆಸಿ ತಡೆ ಹೊಡೆಸಿ ಅಂತ ಹೇಳ್ತಾರೆ. ಅದನ್ನು ಮಾಡಿದ್ದೆ ಫ್ರೆಂಡ್ಸ್. ನಾನು ಹೋಗದೆ ಅಂತ ದೇವಸ್ಥಾನ ಇಲ್ಲ, ಮಾಡದೇ ಇರೋಂಥದ್ದಿಲ್ಲ, ಎಲ್ಲನೂ ನಮ್ಗೆ ಏನು ಗೊತ್ತು ಎಲ್ಲನೂ ಮಾಡಿದ್ದೀನಿ. ಆದರೂ ಮನ್ಸಿಗೆ ತುಂಬಾ ಒಂಥರ ಹಿಂಸೆ ಆಗ್ತೈತೆ ನನಗೆ. ತುಂಬ ಮೈಕೈಲ್ಲ ತುಂಬ ಸುಮ್ಮನೆ ಇದ್ದಕ್ಕಿದ್ದಂಗೆ ಚುಚ್ಚಿದಂಗೆ ಆಗೋದು. ಆಮೇಲೆ ಈ ನಿಜವಾಗ್ಲೂ ತುಂಬಾ ಡಿಫ್ರೆಂಟ್ ಒಂಥರ ಮೈಂಡೆಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟೈತೆ ಫ್ರೆಂಡ್ಸ್. ನನಗೆ ಏನು ಮಾಡಬೇಕು ಎಂತ ಮಾಡಬೇಕು ಒಂದು ಗೊತ್ತಾಗ್ತಾಯಿಲ್ಲ. ದಯವಿಟ್ಟು ನಿಮ್ಗೆ ಯಾರಿಗಾದರೂ ಇದಕ್ಕೇನಾದ್ರು ಪರಿಹಾರ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ, ರಿಕ್ವೆಸ್ಟು. ಎಲ್ಲಿ ನಾನಾಗಿ ನಾನೇ ಕಳೆದೋಗ್ಬಿಡ್ತೀನೋ, ನನಗೇನಾರು ಆಗ್ಬಿಡುತ್ತೋ ಅಂತ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ ನನಗೆ ಇತ್ತೀಚೆಗಂತೂ. ಆ ಥರನೇ ನಡೀತಾ ಐತೆ ನನ್ನ ಜೀವನದಲ್ಲಿ. ಎಷ್ಟು ದೇವಸ್ಥಾನ ಆಗುತ್ತೆ ಅಷ್ಟು ದೇವಸ್ಥಾನ ಸುತ್ತಿದ್ದೀನಿ ಫ್ರೆಂಡ್ಸ್ ನಾನು. ಯಾಕೆಂದರೆ ನನಗೆ ನಿದ್ದೆನೇ ಮೇನಾಗಿ ನಿದ್ದೆ ಬರ್ತಾ ಇಲ್ಲ, ಅದಕ್ಕೆ ತಕ್ಕಾಗಿ ಮನಸ್ಸಲ್ಲಿ ಆರಾಮಿಲ್ಲ. ನಾನು ಎಷ್ಟು ಮಟ್ಟಿಗೆ ಅವರು ನನಗೆ ಕೆಟ್ಟದ್ದು ಬಯಸಿದ್ದಾರೆ ಅನ್ನೋದೇ ನಿಜನೂ ಗೊತ್ತಾಗ್ತಾ ಇಲ್ಲ. ನಾನೊಂದು ಇರಬೇಕು ಇಲ್ಲಿವರೆಗೂ ಕೆಟ್ಟದ್ದು ಬಯಸಿಲ್ಲ ಫ್ರೆಂಡ್ಸ್ ಯಾರಿಗೂ. ನಾನು ಪೂಜೆ ಮಾಡೋ ರಾಘವೇಂದ್ರ ಸ್ವಾಮಿ ಅಣ್ಣಗೂ ನಾನು ಯಾರಿಗೂ ಇಲ್ಲಿವರೆಗೂ ಕೆಟ್ಟದ್ದು ಅನ್ನೋದು ನಾನು ಮಾಡಿಲ್ಲ, ಮುಂದಕ್ಕೂ ನಾನು ಮಾಡಲ್ಲ. ಆದರೆ ನನ್ನ ಜೀವನದಲ್ಲಿ ಕೂತ್ಕೊಳ್ಳೆ ಫ್ರೆಂಡ್ಸ್, ಮನೆ ಒಳಗೆ ಇರೋಕ್ಕೆ ನನಗೆ ಆಗ್ತಾಯಿಲ್ಲ. ಏನಾದ್ರು ಸುಮ್ಮನೆ ಕೆಟ್ಟ ಆಲೋಚನೆಗಳೇ ಜಾಸ್ತಿ ಬರ್ತೈತೆ. ಏನಾದರೂ ಮಾಡ್ಕೋಬೇಕು, ಏನಾದ್ರು ಮಾಡ್ಕೋಬೇಕು. ಆಮೇಲೆ ಸುಮ್ಮನೆ ಕಿರಿಕಿರಿ, ಜನ ಸೌಂಡ್ ಕೇಳೋಕ್ಕಾಗಲ್ಲ. 3 ದಿನದಿಂದ ಫ್ರೆಂಡ್ಸ್ ತುಂಬಾ ಕುಗ್ಗೋಗ್ಬಿಟ್ಟಿದ್ದೀನಿ. 3 ದಿನದಿಂದನೂ ನನಗೊಂದು ದೇವ್ರ ದೀಪ ಹಚ್ಚೋಕ್ಕಾಗ್ತಾಯಿಲ್ಲ, ಮನೇಲಿ ಆ್ಯಕ್ಟಿವಾಗಿ ಇರೋಕ್ಕಾಗ್ತಾಯಿಲ್ಲ, ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ. ರಾತ್ರಿ ನನಗೆ ಕಣ್ಣು ತುಂಬ ನಿದ್ದೆ ಬೇಕು ಫ್ರೆಂಡ್ಸ್, ನಿದ್ರೆ ಮಾತ್ರ ತೊಗೊಳಬೇಕು ಅನ್ನೋ ಸ್ಟೇಜಿಗೆ ಹೊರ್ಟೋಗ್ತಾಯಿದ್ದೀನಿ ನಾನು. ನಿದ್ರೆ ಮಾತ್ರ ಕೇಳ್ತೀನಿ, ಡಾಕ್ಟ್ರ್ ಹತ್ರ ಹೋಗಿ ಕೇಳಿದ್ರೆ ಬೈತಾರೆ, ಏನಕ್ಕೆ ನಿದ್ದೆ ಮಾತ್ರ ಅಂತ ಡಾಕ್ಟ್ರು ಬೈತಾರೆ. ನಿದ್ರೆ ಮಾತ್ರ ತಗೋಬೇಕು ಅನ್ನೋ ಸ್ಟೇಜಿಗೆ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಯಾರನ್ನೂ ಮನೆಗೆ ಸೇರಿಸ್ಬಾರ್ದು ಫ್ರೆಂಡ್ಸ್. ನಿಜವೂ ಹೇಳಬೇಕು ಅಂದರೆ ನಾವು ಸೇರಿಸಿ ನಾವು ಆಪತ್ತು ತಂದ್ಕೊಳ್ಳೋದು ಅನ್ನೋದು ನಾವೇನೇ ಅಂತ ಅನ್ಕೋತೀವಿ. ಎಲ್ಲರನ್ನೂ ಎಲ್ಲೆಲ್ಲಿ ಇಡ್ಬೇಕಾ, ಬಂದ್ರ ಹೋದ್ರ ಅಂತ ಅವ್ರಿರೋ ಜಾಗಕ್ಕೆ ನಾವು ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದ್ಬಿಟ್ರೆ ಮಾತ್ರ ಆದಷ್ಟು ಬೆಸ್ಟು, ಇನ್ನೊಂದಿಲ್ಲ. ಇಷ್ಟು ಹೊಟ್ಟೆ ಕಿಚ್ಚು, ಇಷ್ಟು ಹಸುವೆ, ಅವರಿಂದ ನಂಗೆ 10 ರೂಪಾಯಿ ಲಾಭ ಇಲ್ಲ, ನನ್ನಿಂದ ಅವ್ರಿಗೆ 10 ರೂಪಾಯಿ ಲಾಭ ಇಲ್ಲ. ಒಂದು ಬೆಳವಣಿಗೆಗೆ ನೋಡ್ಕೊಂಡು ಇಷ್ಟೊಂದು ಕೆಟ್ಟದ್ದು ಮಾಡ್ತಾರೆ ಅಂದರೆ, ಆದರೆ ಒಂದು ಜೀವನದ ಜೊತೆ ಆಟ ಆಡ್ತಾರೆ ಇಂಥ ಜನಗಳು ಅಂತ ಅನಿಸ್ಬಿಡುತ್ತೆ. ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಇದಕ್ಕೆ ನಿಮ್ಮ ಹತ್ರ ಯಾರ ಹತ್ರ ಸೊಲ್ಯೂಷನ್ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ. ಯಾಕಂದರೆ ನನಗೆ ನಾನಾಗಿ ಇರೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೆ ರಿಕ್ವೆಸ್ಟು ಅಂತಲೇ ಅಂದ್ಕೊಳ್ಳಿ. ತುಂಬಾ ಕುಗ್ಗೋಗ್ಬಿಟ್ಟಿದ್ದೀನಿ. ತುಂಬಾ ಆರೋಗ್ಯ ನನಗೆ ಆಗ್ತಾಯಿಲ್ಲ. ಸಂಜೆ ಒಂದು 10 ನಿಮಿಷ ಆ್ಯಕ್ಟಿವ್ ಆಗಿರ್ತೀನೇನೋ ಅಷ್ಟೇ, ಮತ್ತು ಫುಲ್ಲು ಡೌನ್ ಆಗಿಬಿಡ್ತೀನಿ. ಬೆಳಿಗ್ಗೆ ಎದ್ದು ಎದ್ದು ಕಸ ಗುಡಿಸಿ ಮನೆ ಒರೆಸೋಷ್ಟು ಒಂದು ತಾಳ್ಮೆ ಇಲ್ದಂಗೆ ಆಗೋಗ್ಬಿಟ್ಟಿದೆ ನನಗೆ. ಬೆಳಗ್ಗೆ ಎದ್ದು ಮುಖ ತೊಳೆಯೋಕ್ಕೂ ಕಷ್ಟ, ತಿಂಡಿ ತಿನ್ನೋಕ್ಕೆ 3 ದಿನ ಆಯಿತು ಫ್ರೆಂಡ್ಸ್ ನಾನು ಊಟ ಮಾಡಿ. ರಾತ್ರಿ ಏನೋ ಸ್ವಲ್ಪ ಊಟ ಮಾಡಿದ್ದೀನಿ. ಇವತ್ತು ನೋಡಿ, ಇವತ್ತು ಬೆಳಿಗ್ಗೆಯಿಂದನೂ ಊಟ ಇಲ್ಲ. ಹಾಂ, ಊಟನೂ ಮಾಡೋಕ್ಕೆ ಮನಸ್ಸಿಲ್ಲ. ಬೆಳಗ್ಗೆಯಿಂದ ಸುಮ್ಮನೆ ಫ್ರೆಂಡ್ಸು ಒಂದು ಜಾಗ ಸೋಫಾ ಮೇಲೆ ಕೂತ್ಕೊಂಡ್ರೆ ಇನ್ನೇನು ಕೆಲಸ ಮಾಡೋಕ್ಕೂ ಬರಲ್ಲ. ಬೆಳಿಗ್ಗೆ ಎದ್ದು ನನ್ನ ಮಗಳೇ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಹೋಗ್ತಾಳೆ. ಅದೇ ತುಂಬ ಇದಾಗ್ತಾಯಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ನಿಮಗೆ ಯಾವ್ದಾರು ಒಂದು ದೇವಸ್ಥಾನ ಗೊತ್ತಿದ್ದರೆ, ಇದಕ್ಕೊಂದು ಪರಿಹಾರ ಸಿಗುವಂಥ ಪ್ಲೇಸ್ ಯಾವ್ದಾರು ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ. ನಾನೆಲ್ಲ ಮಾಡಿ ಕೈ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ತುಂಬಾ ವಿಚಿತ್ರ ಅನುಭವಗಳೆಲ್ಲ ಆಗ್ತಾಯಿದೆ ಲೈಫಲ್ಲಿ ತುಂಬ. ಏಕೆಂದರೆ ಜೀವನ ಒಂದಿದ್ದರೆ ಏನಾರ ಮಾಡ್ಬೋದು, ಜೀವಕ್ಕೆ ತೊಂದರೆ ಆಗುತ್ತೆ ಅಂದರೆ ಭಯ ಆಗುತ್ತೆ. ನಾನೇ ಇಷ್ಟೊಂದು ಗಟ್ಕಿತ್ತಿ, ನಾನು ನಂಬಿರೋ ರಾಯರೇ ನನಗೆ ಕೈ ಹಿಡಿತಾ ಇಲ್ಲ ಇವತ್ತು, ಆ ಥರ ಆಗೋಗಿದೆ. ಯಾಕಂದರೆ ನಾನು ರಾಯರ ಮುಂದೆ ದೀಪ ಹಚ್ಚಿದ್ರೂ ನನಗದು ನೀಟಾಗಿ ನನ್ನ ರಾಯರನ್ನ ಬೇಡೋಕ್ಕಾಗ್ತಾಯಿಲ್ಲ. ರಾಯರ ಫೋಟೋದ ಮುಂದೆ ನಂಗೆ ನೀಟಾಗಿ ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ರಾಯರನ್ನ ಫೇಸ್ ಫೇಸ್ ನಾನು ನೋಡೋಕ್ಕಾಗ್ತಾಯಿಲ್ಲ. ಆ ಥರ ಆಗ್ತೈತೆ ಫ್ರೆಂಡ್ಸ್. ದಯವಿಟ್ಟು ಯಾರಾದರೂ ಇದಕ್ಕೊಂದು ಸೊಲ್ಯೂಷನ್ ಕೊಡಿ ಪ್ಲೀಸ್ ಅಂತ ಕೇಳ್ಕೊತೀನಿ. Bye friends.